ರಾಜ್ಯದಲ್ಲಿ ಹೃದಯಾಘಾತದ ಪ್ರಕರಣಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಕೇವಲ 2 ದಿನಗಳ ಅಂತರದಲ್ಲಿ ಬರೋಬ್ಬರಿ 20 ಮಂದಿಗೆ ಹೃದಯಾಘಾತ ಆಗಿದೆ. ಜನರು ತಮ್ಮ ಆರೋಗ್ಯವನ್ನ ಪರೀಕ್ಷೆ ಮಾಡಿಸಿಕೊಳ್ಳೋ ಸಲುವಾಗಿ ಮೈಸೂರಿನ ಜಯದೇವ ಹೃದ್ರೋಗ ಆಸ್ಪತ್ರೆಗೆ ಬಂದಿದ್ದಾರೆ. ವಯಸ್ಕರಿರಬಹುದು, ಪುಟ್ಟ ಪುಟ್ಟ ಮಕ್ಕಳಲ್ಲಿಯೂ ಕೂಡ ಹೃದಯಾಘಾತದ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇದೆ. ರಾಜ್ಯದಲ್ಲಿ ಹೃದಯಾಘಾತದ ಪ್ರಕರಣಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಕೇವಲ 2 ದಿನಗಳ ಅಂತರದಲ್ಲಿ ಬರೋಬ್ಬರಿ 20 ಮಂದಿಗೆ ಹೃದಯಾಘಾತ ಆಗಿದೆ ಅನ್ನುವಂತಹ ಮಾಹಿತಿ ಕೂಡ ಇದೀಗ ಲಭ್ಯವಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಜನರು ತಮ್ಮ ಆರೋಗ್ಯವನ್ನ ತಪಾಸಣೆ ಮಾಡ್ಕೊಳ್ಳಿಕ್ಕೆ, ಅವರ ಹೃದಯ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ಪರೀಕ್ಷೆ ಮಾಡಿಸ್ಕೊಳ್ಳೋ ಸಲುವಾಗಿ ಮೈಸೂರಿನ ಜಯದೇವ ಹೃದ್ರೋಗ ಆಸ್ಪತ್ರೆಗೆ ಬಂದಿದ್ದಾರೆ. ನೀವು ಕೂಡ ದೃಶ್ಯಗಳಲ್ಲಿ ನೋಡ್ತಾ ಹೋಗಬಹುದು. ಇದು ಮೈಸೂರಿನ ಜಯದೇವ ಹೃದ್ರೋಗ ತಪಾಸಣಾ ಕೇಂದ್ರ ಏನಿದೆ, ಅಲ್ಲಿ ಸಾಕಷ್ಟು ಜನ, 1000ಕ್ಕೂ ಹೆಚ್ಚು ಜನ ಹೃದಯವನ್ನ ತಪಾಸಣೆ ಮಾಡಿಸ್ಕೊಳ್ಳಿಕ್ಕೆ ಅಂತ ಬರ್ತಾ ಇರುವಂತದ್ದು. ಸಹಜವಾದಂತಹ ದಿನಗಳಲ್ಲಿ ಈ ಆಸ್ಪತ್ರೆಗೆ ಬರುವವರ ಸಂಖ್ಯೆ ಸುಮಾರು 500 ಮಂದಿಯಷ್ಟು ಇರ್ತಾ ಇತ್ತು ಅಂತ ಹೇಳಿ ಇಲ್ಲಿನ ವೈದ್ಯರು ಕೂಡ ಹೇಳ್ತಾರೆ. ಆದ್ರೆ ಈ ಪ್ರಕರಣಗಳ ಬೆನ್ನಲ್ಲೇ ಸಾಕಷ್ಟು ಮಂದಿ ಸ್ವಯಂ ಪ್ರೇರಿತವಾಗಿ ಹೃದಯದ ತಪಾಸಣೆಯನ್ನ ಮಾಡಿಸ್ಕೊಳ್ಳಿಕ್ಕೆ ಬರ್ತಾ ಇದ್ದಾರೆ. ನೀವು ಕೂಡ ಗಮನಿಸ್ತಾ ಇದ್ದೀರಾ, ಕಿಕ್ಕಿರಿದು ಜನ ತುಂಬಿದ್ದಾರೆ. ಯಾವ ಭಾಗದಲ್ಲಿ ನೋಡಿದ್ರು ಜನಜಂಗುಳಿ ಕಾಣ್ತಾ ಇದೆ. ಅಷ್ಟರ ಮಟ್ಟಿಗೆ ಜನ ಭಯಭೀತರಾಗಿದ್ದಾರೆ ಈ ಒಂದು ಹೃದಯಾಘಾತದ ಪ್ರಕರಣದಿಂದ ಅಂತ ಕೂಡ ಹೇಳ್ಬಹುದು. ನೀವು ಕೂಡ ಗಮನಿಸ್ತಾ ಇದ್ದೀರಾ, ಜಯದೇವ ಆಸ್ಪತ್ರೆ ಏನಿದೆ ಅದರ ತುಂಬೆಲ್ಲ ಜನರು ತಮ್ಮ ಆರೋಗ್ಯವನ್ನ ತಪಾಸಣೆ ಮಾಡಿಸ್ಕೊಳ್ಳಿಕ್ಕೆ ಅಂತ ಹೇಳಿ ಬೆಳಗ್ಗಿನಿಂದಲೂ ಕೂಡ ಕಾದು ಕುಳಿತಿರುವಂತದ್ದು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಅನ್ನುವಂಥದ್ದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಮೊದಲೆಲ್ಲ ನೋಡೋದಾದ್ರೆ ವಯಸ್ಸಾದವರಲ್ಲಿ ಮಾತ್ರ ಹೃದಯಾಘಾತ ಕಾಣಿಸ್ಕೊಳ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಕಳೆದ 4-5 ವರ್ಷಗಳಿಂದ ಹೃದಯಾಘಾತ ಯಾರಿಗಾಗುತ್ತೆ ಅನ್ನುವಂಥದ್ದನ್ನು ಕೂಡ ಹೇಳಲಿಕ್ಕೆ ಬರೋದಿಲ್ಲ. ವಯಸ್ಕರಿರಬಹುದು, ಪುಟ್ಟ ಪುಟ್ಟ ಮಕ್ಕಳಲ್ಲಿಯೂ ಕೂಡ ಹೃದಯಾಘಾತದ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಜನರು ಸ್ವಯಂ ಪ್ರೇರಿತವಾಗಿ ಆರೋಗ್ಯ ತಪಾಸಣೆಯನ್ನ ಮಾಡಿಸ್ಕೊಳ್ಳಿಕ್ಕೆ ಬಂದಿದ್ದಾರೆ. ನಾನು ಕೆಲವೊಂದಷ್ಟು ಮಂದಿಯನ್ನ ಮಾತನಾಡಿಸುವಂತ ಕೆಲಸ ಕೂಡ ಮಾಡ್ತೀನಿ. ಸರ್, ಇತ್ತೀಚೆಗೆ heart attack ಪ್ರಕರಣಗಳು ತುಂಬಾ ಜಾಸ್ತಿ ಆಗ್ತಾ ಇದೆ. ಏನ್ ಅನ್ಸುತ್ತೆ ಸರ್ ಇದನ್ನ ನೋಡ್ತಾ ಇದ್ರೆ?
ಏನು ಪ್ರಾಬ್ಲಮ್ ಅಂತಂದ್ರೆ ಅದೇ ಏನೋ ಇದನ್ನ ಹಾಕ್ಸಿರೋದಲ್ಲ ವ್ಯಾಕ್ಸಿನ್, ಅದರಿಂದ ಏನೋ ಪ್ರಾಬ್ಲಮ್ ಆಗಿರ್ಬೋದು ಅನ್ಸುತ್ತೆ. ನಾವು ಹಾಸನಿಂದ ಬಂದಿದ್ದೀವಿ. ಇಲ್ಲಿ.
ನಿಮ್ಮ ಹಾಸನದಲ್ಲೇನೆ ತುಂಬಾ ಜಾಸ್ತಿ ಪ್ರಕರಣಗಳು ಬರ್ತಾ ಇದೆ.
ಹೌದೌದು.
ಇವಾಗ ಒಂದ್ ತಿಂಗಳಲ್ಲಿ ನೋಡೋದಾದ್ರೆ ಸುಮಾರು 20ಕ್ಕೂ ಹೆಚ್ಚು ಜನ ಸತ್ತೋಗ್ಬಿಟ್ಟಿದ್ದಾರೆ. ನಿನ್ನೆ ಅಷ್ಟೇ 8 ಜನ ಸತ್ತಿದ್ದಾರೆ.
ಹೌದೌದು ಹೌದು ಹೌದೌದು.
ಏನ್ ಅನ್ಸುತ್ತೆ, ಭಯ ಆಗತ್ತಾ?
ಭಯ ಆಗುತ್ತೆ, ಭಯ ಆಗುತ್ತೆ. ನಾವು ಈಗ ಈಗ ಒಬ್ರು ಕರ್ಕೊಂಡ್ ಬಂದಿದ್ದೀವಿ. ನಾನು ಇಲ್ಲಿ ಒಂದು ವರ್ಷದಿಂದ ತೋರಿಸ್ತಾ ಇದ್ದೀನಿ.
ನಿಮಗೆ ಏನ್ ಸಮಸ್ಯೆ ಆಗಿದೆ?
ಹಾರ್ಟ್ ಪ್ರಾಬ್ಲಮ್.
ಅಂದ್ರೆ ಈ ಸಿಂಪ್ಟಮ್ಸ್ ಎಲ್ಲ ಹೇಗಿರತ್ತೆ ಸರ್ ನೀವು ಅನುಭವಿಸಿರೋ ಪ್ರಕಾರ? ನಿಮ್ಮ ಗಮನಕ್ಕೆ ಬಂದ ಹಾಗೆ.
ಅದೇ ಭಯ ಆಗುತ್ತೆ, ಮಾತ್ರೆಗಳು ಭಯ ಆಗುತ್ತೆ. ಈ ತರ ಆಗ್ಬಾರ್ದು ಅನ್ಸುತ್ತೆ. ಯಾಕೆ ಇದನ್ನೆಲ್ಲ ಕ್ರಮ ತಗೋಬೇಕು, ಏನಕ್ಕೆ ಇದನ್ನೆಲ್ಲ ಕೊಟ್ರು? ಈಗ ಎಲ್ಲ ಮಕ್ಳುಗಳೆಲ್ಲ ಇದಾಯ್ತಿದ್ದಾವೆ, ಭಯ ಅನ್ಸುತ್ತೆ. ಸಣ್ಣ ಪುಟ್ಟರು ಕೂಲಿ ಮಾಡ್ಕೊಂಡು ಜೀವನ ಮಾಡೋದು ಕಷ್ಟ ಆಗುತ್ತೆ.
ಸರ್, ಅದರಲ್ಲೂ ತುಂಬಾ ಜನ ಯುವಕರೇ ಸಾಯ್ತಾ ಇದ್ದಾರೆ. ಈ ಲಕ್ಷಣಗಳನ್ನ ನೋಡಿದ್ರೆ ಎಂತವ್ರು ಕೂಡ ಭಯ ಪಡುವಂತ ಪರಿಸ್ಥಿತಿ ಬಂದಿದೆ ಈಗ.
ಹೌದು ಹೌದು. ಭಯ ಆಗುತ್ತೆ, ಹೌದು ಹೌದು. ಆದ್ರೆ ಅವರು ಯುವಕರು ಆ ತಡ್ಕೊಳ್ಳೋ ಶಕ್ತಿ ಇದ್ರು ಕೂಡ ಅವ್ರಿಗೆ ಹಿಂಸೆ ಕೊಡ್ತೈತೆ ಅಂದ್ರೆ ಅದು ವ್ಯಾಕ್ಸಿನ್ ಪ್ರಾಬ್ಲಮ್ ಆಗಿರೋದ್ರಿಂದಲೇ ಆಗಿದೆ ಅಂತ ನನ್ನ ಅನ್ಸಿಕೆ.
ಸರ್, ಆ ರೀತಿ ನೋಡೋದಾದ್ರೆ ನಿಮ್ಮ ಹಾಸನದಲ್ಲೇನೆ ಅತಿ ಹೆಚ್ಚು ಪ್ರಕರಣಗಳಾಯ್ತು ರಾಜ್ಯದಲ್ಲಿ ಕಂಪೇರ್ ಮಾಡೋದಾದ್ರೆ.
ಹ್ಮ್ ಹ್ಮ್
ಹಾಸನದ ವೈದ್ಯಕೀಯ ವಿಭಾಗ ಏನಿದೆ ಅದು ಒಂದ್ ಕಡೆ ವಿಫಲ ಆಗ್ತಿದೆ ಅಂತ ಹೇಳಿ.
ಹೌದು, ಅದನ್ನ ಗಮನಿಸ್ತಾ ಇಲ್ಲ ಯಾರೂ ಸರಿಯಾದ ರೀತಿಲಿ ಗಮನಿಸ್ತಾ ಇಲ್ಲ. ಸರ್ಕಾರ ಮುಂಚೆ ಇತ್ತು, ಅದೆಲ್ಲ ಇದು ಮಾಡ್ಕೊಳ್ಳೋರು. ಇವಾಗ ಯಾರು ಸರಿಯಾಗಿ ಮ್ಯಾನೇಜ್ಮೆಂಟ್ ಇಲ್ಲ. ಇವರು ರಾಜಣ್ಣವ್ರಿಗೆ ಕೊಟ್ಟಿದ್ದಾರೆ, ಅವ್ರೇನಂತ ಕ್ರಮ ತಗಂತ ಇಲ್ಲ, ಬೇಸರ ಪಟ್ಕೊಂಡಿದ್ದಾರೆ. ಹಂಗಾಗಿ ನೋಡ್ಬೇಕು.
ಸರ್, ನಿಮ್ಗೂ ಕೂಡ ಹೃದಯದ ಸಮಸ್ಯೆ ಇತ್ತು ಕಳೆದ ಒಂದ್ ವರ್ಷದಿಂದ ಅಂತ ಹೇಳ್ತಾ ಇದ್ರಿ.
ಹ್ಮ್ ಹ್ಮ್
ಆರಂಭದಲ್ಲಿ ಯಾವ ರೀತಿ ಎಲ್ಲ ಸಿಂಪ್ಟಮ್ಸ್ ಇತ್ತು ನಿಮ್ಗೆ?
ಅದೇ ಎದೆ ಬಡಿತ ಸ್ವಲ್ಪ ಜಾಸ್ತಿ ಆಗೋದು. ಅಲ್ಲ, ಆಕ್ಸಿಜನ್ ಎಲ್ಲ ತಗೊಂಡೆಲ್ಲ 4 ವರ್ಷ ಆಗಿದೆಯಲ್ಲ, ಅದಾದ್ಮೇಲೆ ಈ ತರ ಆಗಿರೋದು.
ಇವಾಗ ಆರಾಮಾಗಿದ್ದೀರಾ?
ಇಲ್ಲ, ಅದೇ ಬರ್ತೀನಿ, 3-3 ತಿಂಗಳಿಗೆ ಒಂದ್ಸಲ ಬಂದು ಚೆಕಪ್ ಮಾಡಿಸ್ತೀನಿ.
ಈಗ್ಲೂ ಕೂಡ ಸಮಸ್ಯೆ ಇದೆ?
ಹೌದು, ಚೆಕಪ್ ಮಾಡಿಸ್ತೀನಿ 3-3 ತಿಂಗಳಿಗೆ ಬಂದು.
ಇಲ್ಲಿ ಹೇಗ್ ಚೆನ್ನಾಗಿ ನೋಡ್ತಾ ಇದ್ದಾರಾ?
ನೋಡ್ತಾರೆ ಡಾಕ್ಟ್ರು.
ಹಾಸನದಲ್ಲೆಲ್ಲೂ ತೋರಿಸ್ಲಿಕ್ಕೆ?
ಅಲ್ಲೆಲ್ಲೂ ಹೋಗ್ಲಿಲ್ಲ ನಾವು, ಆ ಕಡೆ ಎಲ್ಲೂ ಹೋಗಲ್ಲ. ನೆನ್ನೆಲೇ ಹೆಚ್ಚು ಕಮ್ಮಿ ಒಂದು 30 ಜನ ಬಂದಿದ್ದಾರೆ ಇಲ್ಲಿಗೆ.
ಎಸ್ ಸರ್, ನೋಡಿದ್ರಲ್ಲ, ಇದಿಷ್ಟು ಕೂಡ ಹೃದಯದ ತಪಾಸಣೆಗೆ ಹಾಸನದಿಂದ ಮೈಸೂರಿನವರೆಗೆ ಬಂದಿರುವಂತಹ ರೋಗಿಯ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಪವಿತ್ರ ರಾಜು, Indian TV, Mysuru.